ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ನಾಲ್ಕನೇ ವಿಡಿಯೋ ಆಗ್ತಾ ಇರೋದು ನಾನು ಟ್ರಿಪ್ಪಲ್ಲಿ. Because ಎಲ್ಲ ವಿಡಿಯೋ ಎಲ್ಲ ಕ್ಲಿಪ್ಪಿಂಗು ಒಂದೇ ವಿಡಿಯೋ ಹಾಕೋಕ್ಕಾಗಲ್ಲ, ನಿಮಗೂ ನೋಡೋಕ್ಕೆ ಬೋ ಬೋರ್ ಅನಿಸುತ್ತೆ, ಮತ್ತು ನನಗೂ ನೆಟ್ ಅಷ್ಟಿರಲ್ಲ. ಸೊ ಇದು ನಾಲ್ಕನೇ ದಿನ ಇದು. ಇದ್ರ ಹಿಂದೆ ಮೂರು ವಿಡಿಯೋ ಇದ್ದಾವೆ, ಇನ್ನು ಯಾರು ಆ ವಿಡಿಯೋಸ್ ನೋಡಿಲ್ಲ ಹೋಗಿ ನೋಡಿ, ನಿಮಗೆ ಇಷ್ಟ ಆಗ್ಬೋದು, ಓಕೆನಾ? ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೇ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ನಾನು, ನಮ್ಮ ಬೇಬಿ, ನಮ್ಮ ಹಸ್ಬೆಂಡು ಫಸ್ಟ್ ಟೈಮ್ ತುಂಬ ಲಾಂಗ್ ಹೋಗಿರೋದು ಅಂದರೆ. ಸೊ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನಾನು ಹಿಂದಿನ ಮೂರು ವಿಡಿಯೋದಲ್ಲಿ ಮುಳ್ಳಯ್ಯನಗಿರಿ, ಹನುಮಾನ್ ಫಾಲ್ಸ್, ಮಾಣಿಕ್ಯ ಫಾಲ್ಸ್ ಹಾಕಿದ್ದೀನಿ. ಬಾಬಾ ಬುಡನ್ಗಿರಿಯಲ್ಲಿ ಕ್ಲಿಪ್ಪಿಂಗ್ ಮಾಡ್ಕೊಳಕ್ಕೆ ಬಿಡಲ್ಲ, ಸೊ ಹಾಗಾಗಿ ಅದು ನಾನು ಕ್ಲಿಪ್ಪಿಂಗ್ ಮಾಡ್ಕೊಂಡಿಲ್ಲ. ಸೊ ಈಗ ನಾವಿನ್ನು ಮಾಣಿಕ್ಯ ಫಾಲ್ಸಲ್ಲಿದ್ದೀವಿ. ಇದರಿಂದ ಸ್ವಲ್ಪ ಮುಂದೋದರೆ ನಮಗೊಂದು ಒಳ್ಳೆ ಪಾಯಿಂಟ್ ವ್ಯೂ ಸಿಕ್ಕುತ್ತೆ, ಅದನ್ನ ನೋಡೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಒಂದೊಳ್ಳೆ ಪಾಯಿಂಟ್ ಸಿಗುತ್ತೆ ನಿಮಗೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಕೋತಿ ಇದ್ವಲ್ಲ, ನೋಡ್ಕೊಂಡು ಕೂತಿದ್ವಿ ನಾವು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅವನ್ನ ನೋಡಿದಾಗ. ಇದನ್ನು ನಿಮ್ಗೆ ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮಾಣಿಕ್ಯ ಫಾಲ್ಸ್. ಮತ್ತು ನಾನು ಇದು ನಾಲ್ಕನೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಏನಂದರೆ, ನೀವು ಯಾರಾದರೂ ನೀವು ಮ್ಯಾರಿಡ್ ಕಪಲ್ಸ್ ಆಗಿದ್ದರೆ ಮತ್ತು ನಿಮ್ಗೊಂದೊಳ್ಳೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಲೊಕೇಶನ್ಸ್ ಬೇಕು, ನಮಗೊಂದೊಳ್ಳೆ ಟ ಮದುವೆ ಮದುವೆ ಆಗಿರೋರ್ಗು ನಮಗೊಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಲೊಕೇಶನ್ಸ್ ಬೇಕು, ಅದು ಕಡಿಮೆ ದುಡ್ಡಲ್ಲಿ ಅಂದರೆ ನಾನು ಪ್ರಿಫರ್ ಮಾಡೋದು ಚಿಕ್ಕಮಗಳೂರು. Because ಒಂದೊಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ, ನಿಮ್ಗೊಂದು ಒಳ್ಳೆ ಮನ್ಸಿಗೆ ಖುಷಿ ಸಿಗುತ್ತೆ, ಆಕಾಶದಲ್ಲಿ ತೇಲ್ತಿರ್ತೀರ, ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತಲೇ ಅನ್ಬೋದು ಚಿಕ್ಕಮಂಗ್ಳೂರಲ್ಲಿ. ಟ್ರೈ ಮಾಡಿ, ಇಲ್ಲಿಗೆ ಬನ್ನಿ. ತುಂಬ ದುಡ್ಡು ಕೊಟ್ಟು ಔಟ್ ಆಫ್ ಕಂಟ್ರಿ ದುಡ್ಡಿರೋರು ಹೋಗ್ತಾರೆ, ದುಡ್ಡಿಲ್ದಿರೋರು ಅಯ್ಯೋ ನಾವು ಅವ್ರ ಥರ ಹನಿಮೂನ್ಗೆ ಹೋಗ್ಬೇಕಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಬನ್ನಿ ಚಿಕ್ಕಮಂಗ್ಳೂರಿಗೆ. ಒಂದು ಹತ್ತು ಸಾವಿರ ರೂಪಾಯಿ ಒಳಗೆ ನಿಮ್ಮ ಹನಿಮೂನ್ ಮುಗಿಯುತ್ತೆ, ಚೆನ್ನಾಗಿ ಅನಿಸುತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ಸು ಅಷ್ಟೇ ತುಂಬ ಜನ ಬಂದಿದ್ದರು. ಈ ಒಂದು ಪಾಯಿಂಟಲ್ಲಿ ಫೋಟೋ ತಗೊಳ್ಳೋಣ ಅಂತ ಬಂದೆ, ಆದರೆ ಕೋತಿ ಕಾಟ ಇಲ್ಲಿ. ಬಿಸ್ಕೆಟೇ ಮುಟ್ಟಲ್ಲ ಕೋತಿಗಳು ಗಾಯ್ಸ್, ಸುಮ್ಮನೆ ಮೂಸ್ ನೋಡಿ ಮೂಸ್ ನೋಡಿ ಹಂಗೆ ಬಿಟ್ಬಿಟ್ಟು ಹೋಯ್ತವೆ ನೋಡಿ. ಈಗ ಯಾರೋ ಪಾಪ ಅಲ್ಲಿ ಬಿಸ್ಕೆಟ್ಸ್ ಹಾಕಿದ್ರು, ತಿನ್ನೋದೇ ಇಲ್ಲ ಯಾರು, ಯಾವ ಕೋತಿನೂ ತಿಂದಿಲ್ಲ ಜಾಸ್ತಿ, ಒಂದೆರಡು ಕೋತಿ ತಿಂದ್ವು ಅಷ್ಟೆ.
ಎಸ್ ಗಾಯ್ಸ್, ಇಲ್ಲಿ ನಾನು ನನ್ನ ಕೋತಿ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ, ಬಟ್ ತಗೊಳಕ್ಕಾಗಿಲ್ಲ. ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ, ನನಗಂತೂ ತುಂಬ ಇಷ್ಟ. ಅಂದರೆ ಇದೆಲ್ಲ ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ನೋಡೋಕೆ ಇಷ್ಟ ಆಗುತ್ತೆ. ಲೈಕ್ ಒಂಥರ ಕ್ಯೂಟಾಗಿ ಮಾಡ್ತಾ ಇರ್ತಾವಲ್ವ, ತುಂಬ ಇದ್ದಾವೆ ಇಲ್ಲಿ. ಫೋಟೋ ತಗೊಳಕ್ಕಂತ ಅಲ್ಲೆಲ್ಲ ಬಂದರು, ಇವ್ರು ಬಂದ್ಬಿಟ್ರಲ್ಲ, ಸೊ ಯಾರೂ ಬರಲಿಲ್ಲ ಅಲ್ಲಿ, ಎಲ್ಲ ನಿಂತಿರು ನೋಡ್ಕೊಂಡು ಫೋಟೋ ತಗೊಳಕ್ಕಲ್ಲಿ. ಅಲ್ಲೊಂದು ಒಳ್ಳೆ ವ್ಯೂ ಸಿಗುತ್ತೆ, ಅಲ್ಲಿ ಹೋಗಿ ನಿಂತ್ಕೊಂಡು ಫೋಟೋ ತಗೊಂಡ್ರೆ. ಸೊ ಹೋಗೋ ಥರ ಕಾಣಿಸ್ಲಿಲ್ಲ, ಬಾ ನಮ್ಮ ಹಸ್ಬೆಂಡ್ ಇಲ್ಲೇ ಏನಕ್ಕೆ ನಿಂತ್ಕೋತೀಯ, ಹೋಗ್ತಿಲ್ಲ ಬಾ ಅಂತ ಹೇಳಿ ಕರ್ಕೊಂಬಂದರು. ಆಮೇಲೆ ಎಸ್, ನಾನು ಆಗಲೇ ಹೇಳ್ದಂಗೆ ಒಂದು ಒಳ್ಳೆ ವ್ಯೂ ಸಿಗತ್ತೆ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ. ಇದರಿಂದ ಮೇಲೆ ಹೋದರೆ ನಮಗೆ ಎರಡು ಒಂದೊಳ್ಳೆ ಪಾಯಿಂಟ್ ಸಿಗುತ್ತೆ ಗಾಯ್ಸ್. ಆ ಆ ಒಂದು ಪ್ಲೇಸಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ತೋರಿಸ್ತೀನಿ ಬನ್ನಿ ಇವಾಗ ನಾನು, ಓಕೆನಾ? ನಮ್ಮ ಬೇಬಿ ನನಗೆ ಅಪ್ಪ ಆಗಲ್ವಾ, ನನಗೆ ಕಾಲು ನೋವಲ್ವಾ, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಎಲ್ಲ ಹೋಗೋರು ಬರೋರಿಗೆಲ್ಲ ನೋಡ್ಕೊಂಡು ನಿಂತಿದ್ದಾಳೆ ಅವಳು, ಕಾಲು ಸುಸ್ತಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಗೈಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡೋಕೆ ಎರಡು ಕಣ್ಣೇ ಸಾಲಲ್ಲ. ಫೈನಲಿ ನಮ್ಮ ಹಸ್ಬೆಂಡ್ ಎತ್ಕೊಂಡು ಹೋದರು. Because ನಾನು ಶೂಟ್ ಮಾಡಬೇಕು, ನೀವು ಎತ್ಕೊಂಡು ಹೋಗಿ ಅಂತೇಳಿ ಅವ್ರ ಕೈಯಲ್ಲೇ ಕೊಟ್ಟೆ ನಾನು. ನನಗೆ ನಾನು ಆ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದೆ, ಶೀತ ಆಗಲಿ ಕೆಮ್ಮಾಗಲಿ ಜ್ವರ ಆಗಲಿ ಏನೂ ಬರಲಿಲ್ಲ ಸದ್ಯ. ನಮ್ಮ ಹಸ್ಬೆಂಡ್ಗೂ ಬರಲಿಲ್ಲ, ನಮ್ಮ ಪಾಪುಗೂ ಬರಲಿಲ್ಲ. ಈ ಒಂದು ಡಿಫ್ರೆಂಟ್ ಲೊಕೇಶನ್ಗೆ ಹೋದಾಗ ಇಲ್ಲಿ ಫ್ರೂಟ್ಸ್ ಎಲ್ಲ ಮಾರ್ತಾಯಿದ್ರು. ಒಂದು ಬೌಲ್ ಫ್ರೂಟ್ಸ್ಗೆ ಫಿಫ್ಟಿ ಹಂಡ್ರೆಡ್ ಫಿಫ್ಟಿ ಅನಿಸುತ್ತೆ. ಸೊ ಫ್ರೂಟ್ಸ್ ಟ್ರೈ ಮಾಡಿದ್ವಿ ನಾವಲ್ಲಿ. ಫ್ರೂಟ್ಸ್ ಟ್ರೈ ಮಾಡಿ ಸ್ವಲ್ಪ ಮುಂದೋದರೆ ಒಂದು ಒಳ್ಳೆ ಮುದ್ದಾದ ಲೊಕೇಶನ್ ಸಿಗತ್ತೆ. ನಿಜ ಅಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಓಡೋಗೋದು, ಓಡೋದು, ಮತ್ತು ಹಿಂದೆ ಲೊಕೇಶನ್ ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಅಲ್ಲಿಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾಯಿದ್ದೆ. ನಮ್ಮ ಬೇಬಿ ಆಟನೋ ಆಟ ಬರ್ತಿಲ್ಲ ಅವಳು ಎತ್ಕೊಳ್ಳೋಕ್ಕೆ. ಹೌದು, ಅಂದರೆ ಯಾವಾಗಲೂ ಎತ್ಕೊಂಡೇ ಇರ್ತೀವಲ್ಲ, ಸ್ವಲ್ಪ ದೂರನಾದರೂ ನಡ್ಕೊಂಬರಲಿ ಅಂತ ನಾವು ಬರ್ತಾನೆ ಇರಲಿಲ್ಲ. ಸೊ ಫೈನಲಿ ನಾನು ನಿಮ್ಗೊಂದೊಳ್ಳೆ ವ್ಯೂ ಪಾಯಿಂಟ್ ತೋರಿಸ್ತೀನಿ ಅನ್ನಲ್ಲ, ತೋರಿಸ್ತಿದ್ದೀನಿ. ಇದು ಯಾರು ಶೂಟ್ ಮಾಡಿದ್ದು ಈ ರೀತಿ? ಬನ್ನಿ, ಸಾರಿ ಗೈಸ್, ಈ ರೀತಿ ಶೂಟ್ ಆಗಿದೆ ಅದು, ತೋರಿಸ್ತೀನಿ ತಡೀರಿ. ಒಂದು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಡಿಲೀಟ್ ಮಾಡಿ ಇವಾಗ ಬೇರೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಅಲ್ಲಿ ಇದ್ರಲ್ಲ ಇಬ್ಬರು, ಅಲ್ಲಿ ಫೋಟೋ ಶೂಟ್ ಮಾಡ್ತಾಯಿದ್ದಾರೆ, ಪ್ರೀ ವೆಡ್ಡಿಂಗ್. ಚೆನ್ನಾಗಿದೆ, ಟ್ರೈ ಮಾಡ್ಬೋದು ನೀವು ಇಲ್ಲಿ ಬಂದು ಅಂತಲೇ ಅನ್ಬೋದು ನಾನು.
ನಾವಿಲ್ಲಿ ಫೋಟೋಶೂಟ್ ಮಾಡ್ಕೊಳ್ಳೋಣ ಎರಡು ಬೆಟ್ಟನೂ ಕವರ್ ಆಗಂಗೆ ಅಂತ ನಿಂತ್ಕೊಂಡ್ರೆ ನಮ್ಮದು ಬೇರೆ ಕಾಸ್ಟ್ಲಿ ಫೋನಲ್ಲ, ಫೋಟೋಸೇ ಚೆನ್ನಾಗಿ ಬರ್ತಿಲ್ಲ. ಅದರಲ್ಲೂ ಬಿಸಿಲಲ್ಲಿ ಮುಖ ನೋಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ಆದರೂ ನೆನಪಿಗಿರಲಿ ಅಂತ ಒಂದೆರಡು ಕ್ಲಿಪ್ಪಿಂಗ್ಸ್ ತಕ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡು ನಾವು ಹೊರಟ್ವಿ. ನಾವು ಅಂದ್ಕೊಂಡ್ವಿ ಮಾಣಿಗೆ ನಾನು ಆಗಲೇ ಹೇಳ್ದಂಗೆ ದಾ ಇದರಲ್ಲಿ ಇದ್ರ ಮಧ್ಯೆ ಒಂದು ಕೆರೆ ಕೂಡ ಸಿಗುತ್ತೆ ನಿಮಗೆ. ಅದ್ರ ಹೆಸ್ರೇನು ಮರ್ತೇ ಹೋಗ್ಬಿಟ್ಟೆ ನಾನು, ಏನು ಕೆರೆ ಅದು ಮರ್ತೋಗ್ಬಿಟ್ಟಿದ್ದೀನಿ. ಈ ಮಧ್ಯೆ ಒಂದು ಕೆರೆ ಸಿಗುತ್ತೆ, ನೀವು ಅದು ಹೋಗಿ ನೋಡ್ಬೋದು. ಬಟ್ ನಾವು ಮರ್ತು ನಾನು ನಾವೇ ನೋಡಲಿಲ್ಲ, ಅದು ದೂರದಿಂದನೇ ನೋಡಿದ್ವಿ, ಹತ್ರ ಏನು ಹೋಗಿ ನೋಡಿಲ್ಲ. ನಿಮ್ಗೆ ಇಷ್ಟ ಆದರೆ ನೀವು ಹೋಗಿ ನೋಡ್ಬೋದು ಗಾಯ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ವಾಪಸ್ ಜರಿ ಫಾಲ್ಸಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು ಗಾಯ್ಸ್. ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ ಇದನ್ನು. ಬಟ್ ಟೈಮ್ ಆಗಿರೋ ಕಾರಣ ನಾವು ಜರಿ ಫಾಲ್ಸಿಗೆ ಹೋಗಿಲ್ಲ. ಬೇರೆ ಒಂದು ಇಷ್ಟು ದೂರ ಬಂದಿದ್ದೀವಲ್ವ, ಸ್ವಲ್ಪ ಒಂದು ಎರಡು ಅವರ್ ರಿಲ್ಯಾಕ್ಸ್ ಮಾಡ್ಕೊಂಡು ನಮ್ಮಮ್ಮ ಊರಿಗೆ ಹೋಗೋಣ ಅಂತ ಟೂ ಡೇಸ್ ಪ್ಲ್ಯಾನ್ ಇದ್ದಿದ್ದು. ಬಟ್ ಒನ್ ಡೇ ಅಲ್ಲೇ ನಾವೆಲ್ಲ ಕಂಪ್ಲೀಟ್ ಮಾಡಿದ್ವಿ. ಇನ್ನು ಜರಿ ಫಾಲ್ಸ್ಗೋಸ್ಕರ ಯಾಕೆ ಒಂದಿನ ಸುಮ್ಮನೆ ರೂಮೆಲ್ಲ ಮಾಡ್ಕೊಂಡು ವೇಸ್ಟ್ ಮಾಡೋದು ಅಂದ್ಕೊಂಡು ನಾವು ನಮ್ಮಮ್ಮ ಊರಿಗೆ ಹೋಗೋಣ ಅಂದ್ಕೊಂಡು ಹೋದ್ವಿ. ಬಟ್ ಇನ್ನೊಂದು ಪ್ಲೇಸ್ ಇದೆ, ಅದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಇನ್ನೊಂದು ಪ್ಲೇಸ್ ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡೋಣ, ನಾಲ್ಕರಿಂದ ಒಂದು ಏಳು ಗಂಟೆ ತನಕ ಅಂತ, ನಾಲ್ಕು ಐದು ಆರು ಏಳು ಒಂದು ನಾಲ್ಕು ಅವರ್ ಒಂದು ಪ್ಲೇಸಲ್ಲಿ ಟೈಮ್ ಸ್ಪೆಂಡ್ ಮಾಡಿ ರೀಲ್ಸ್ ಎಲ್ಲ ಮಾಡಿದ್ವಿ. ನೋಡಿ ಸೈಕ್ಲಿಂಗು ಗೈಸ್, ಅವ್ರು ಫಾರಿನ್ಸು ಸೈಕ್ಲಿಂಗಲ್ಲಿ ಬಂದಿದ್ದರು, ಅವ್ರಿಗೆ ಅದೇ ಒಂಥರ ಖುಷಿ. ಎಸ್, ಅದು ಯಾವ ಪ್ಲೇಸು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಪಾಯಿಂಟ್, ಸಖತ್ತಾಗಿದೆ ಅಲ್ಲ, ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅನ್ಕೋಬೇಡಿ, ಯಾರಾದರೂ ಹನಿಮೂನ್ಗೆ ಪ್ಲ್ಯಾನ್ ಮಾಡ್ತಿದ್ರೆ ಬರ್ಬೋದು ನೀವು ಚಿಕ್ಕಮಂಗ್ಳೂರಿಗೆ. ಒಂದೊಳ್ಳೆ ಯಾವಾಗಲೂ ಒಂದೇ ಥರ ಇರುತ್ತೆ. ಈಗ ಆಲ್ಮೋಸ್ಟ್ ವಿಂಟರೇ ಆಗಿರೋದ್ರಿಂದ ಇನ್ನೂ ಚಳಿ. ನೋಡಿ ಇದು ಈ ಕಡೆ ಬಾಬಾ ಬುಡನ್ಗಿರಿಯಿಂದ ನಾವು ಇವಾಗ ಹೋಗಿ ಬರ್ತಾ ಇದ್ದೀವಿ. ಸೊ ಕಾಣಿಸ್ತಿದೆಯಾ ನಿಮಗೆ? ನಮ್ಮ ಬೇಬಿ ಇಲ್ಲೂ ಆ ಕಡೆ ಸೈಡ್ ಫೋಟೋ ಶೂಟ್ ಮಾಡ್ಕೊಬೋದು ಬಾಬಾ ಬುಡನ್ಗಿರಿಯಲ್ಲೂ. ನಾವಲ್ಲಿ ಅಲ್ಲಿ ಒಂದು ಯಾವುದೋ ಝೆಡ್ ಏನೋ ಪಾಯಿಂಟ್ ಸಿಗತ್ತಲ್ಲಿ. ನಾವು ಫುಲ್ಲು ಒಂಥರ ನಮ್ಮ ಬೇಬಿ ಇಟ್ಕೊಂಡಿರ್ತೀವಲ್ವ, ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ದೂರದಿಂದನೇ ನೋಡಿ ಖುಷಿ ಪಡೋದು. ಇವರೆಲ್ಲ ಬಾಬಾ ಬುಡನ್ಗಿರಿಗೆ ಹೋಗಿ ವಾಪಸ್ ಹೋಗ್ತಾ ಇದ್ದಾರೆ. ನಮ್ಮದು ಕೂಡ ಆಗಿತ್ತು, ಬಟ್ ನಮ್ಮ ಬೇ ಇಲ್ಲಿ ಒಂದು ಹತ್ರ ಅಟ್ಲೀಸ್ಟ್ ನಾವು ಅಲ್ಲಿ ಒಳಗಂತೂ ಶೂಟ್ ಮಾಡೋಕ್ಕಾಗಿಲ್ಲ ಅಲ್ವಾ, ಸುತ್ತಮುತ್ತನಾರ ಶೂಟ್ ಮಾಡೋಣ ಅಂತ ಶೂಟ್ ಮಾಡ್ತಾಯಿದ್ದೀನಿ. ಒಳಗಡೆ ಶೂಟ್ ಮಾಡೋಕ್ಕೆ ಅಲೋ ಇಲ್ಲ, ಫೋನೆಲ್ಲ ತಗೊಂಡು ಹೋಗಂಗಿಲ್ಲ. ಓಕೆ, ಮತ್ತು ತುಂಬ ಚೆನ್ನಾಗಿದೆ ಬಾಬಾ ಬುಡನ್ಗಿರಿ ಪ್ಲೇಸು ಗೈಸ್. ಒಳಗಡೆ ಹೋದರೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸೇ ಆಗತ್ತೆ, ಟ್ರೈ ಮಾಡಿ ನೀವು, ಓಕೆನಾ? ನೀವೆಲ್ಲ ಯಾರೆಲ್ಲ ನೋಡಿದ್ದೀರಾ ಈ ಒಂದು ಪ್ಲೇಸ್ಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ನಾವಿವಾಗ ಅಲ್ಲಿ ಮುಗಿಸ್ಕೊಂಡು ಇಲ್ಲೇ ನೋಡಿ ನನ್ನ ಹಣೆಯಲ್ಲಿ ಇದಿದೆ ನೋಡಿ, ಏನು ಗಂಧ. ಇಲ್ಲಿ ನಾವು ಊಟ ಮಾಡೋಣ ಅಂತ ಇಲ್ಲೇ ಊಟ ಮಾಡ್ತಿದ್ದೀವಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಇಲ್ಲಿ ಏನೂ ಡಿಫ್ರೆಂಟ್ ಸಿಗೋಲ್ಲ. ಮ್ಯಾಗಿ ಸಿಗುತ್ತೆ, ಮ್ಯಾಗಿನೂ ಟ್ರೈ ಮಾಡಿದ್ವಿ. ನಾನು ಪರೋಟ ತಾನೇ, ನಮ್ಮ ಹಸ್ಬೆಂಡ್ ಟೊಮೊಟೊ ಚಿತ್ರಾನ್ನ ತೊಗೊಂಡ್ರು. ಇಷ್ಟು ಟ್ರೈ ಮಾಡಿ ನಾವು ಜರಿ ಫಾಲ್ಸ್ಗೆ ಹೋಗೋಣ ಅಂತ ಹೋಗ್ತಿದ್ವಿ, ಬಟ್ ನೋಡೋಕ್ಕಾಗಿಲ್ಲ. ಬಟ್ ಇದೇ ರೂಟಲ್ಲೇ ಇದೆ, ಟ್ರೈ ಮಾಡಿ, ಓಕೆನಾ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋ ಇದೆ, ಅದು ತೋರಿಸ್ತೀನಿ ನಿಮಗೆ, because ತುಂಬ ಚೆನ್ನಾಗಿದೆ, ತೋರಿಸ್ತೀನಿ, ಓಕೆನಾ. ಅದು ಏನು ಅಂಥ ಪ್ಲೇಸ್ ಏನಲ್ಲ, ನೋಡೋ ಅಂಥ ಪ್ಲೇಸ್ ಏನಲ್ಲ, ಬಟ್ ಚೆನ್ನಾಗಿದೆ ಆ ಪ್ಲೇಸು. ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡೋದು ಹೇಗೆ ಅಂತ ನಾವು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಷ್ಟೇ. ಓಕೆ ಗಾಯ್ಸ್, ಸೊ ಗಾಯ್ಸ್, ಮತ್ತು ಹಿಂದೆ ಮೂರು ವಿಡಿಯೋಸ್ ಹಾಕಿದ್ದೀನಿ ಅಂತ ಹೇಳಿದ್ದೀನಲ್ಲ, ಯಾರೂ ಮಿಸ್ ಮಾಡದೆ ಆ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ guys. Bye, love you. Like ಮಾಡಿ.